ಹಿಂದೂ ಕಾರ್ಯಕರ್ತ suhas shetty ಹತ್ಯೆ ಪ್ರಕರಣವನ್ನ ಕೇಂದ್ರ ಸರ್ಕಾರ ಎನ್ಐಎಗೆ ಒಪ್ಪಿಸಿದೆ. ಈ ಮೂಲಕವಾಗಿ ಹಿಂದೂ ಸಂಘಟನೆಗಳ ನಿರಂತರ ಹೋರಾಟಕ್ಕೆ ಜಯ ಸಿಕ್ಕಿದೆ. ನಮ್ಮ ಜೊತೆ ಮಾತಾಡೋಕ್ಕಿದ್ದಾರೆ VHPಯ ಪ್ರಮುಖರು. ಈಗ ಎನ್ಐಎಗೆ ಒಪ್ಪಿಸಿದೆ, ಮುಂದಿನ ಆಗ್ರಹ ಏನು? ಯಾವೆಲ್ಲ ಮೂಲಗಳು ತನಿಖೆ ಆಗ್ಬೇಕು ತಮಗೆ?
ನೋಡಿ, ಅದು ಮೇ 1ರಂದು ಹತ್ಯೆ ಯಾವ ರೀತಿ ಆಗುತ್ತೆ ಅಂತ ಕೇಳಿದ್ರೆ 6 ತಿಂಗಳಿಂದ ಪ್ಲ್ಯಾನ್ ಮಾಡಿದ್ದಾರೆ ಅಂತಕ್ಕಂಥ ಪೊಲೀಸ್ ಇಲಾಖೆ ಬಹಿರಂಗಪಡಿಸಿದೆ. ಇದರಲ್ಲಿ ಇಬ್ಬರು ಹಿಂದೂಗಳನ್ನು, ಕಳಸದ ಹಿಂದೂಗಳನ್ನು ಕೂಡ ಇನ್ವಾಲ್ವ್ ಮಾಡಿದ್ದಾರೆ. ಆ ಜಾಗ ಏನಿದೆ, ಕಿನ್ನಿ ಪದವು ಅನ್ನತಕ್ಕಂಥ ಜಾಗ ಮುಸ್ಲಿಂ ಪ್ರಾಬಲ್ಯ ಇರತಕ್ಕಂಥ ಜಾಗ. ಮೊದಲನೇ ಅನ್ನೋ ಒಂದು ವಿಡಿಯೋ, ಸೆಕೆಂಡ್ ವಿಡಿಯೋದಲ್ಲಿ ನೋಡಿದ್ದೇವೆ, ಏನು ಆರೋಪಿಗಳನ್ನು ರಕ್ಷಣೆ ಮಾಡಲಿಕ್ಕೆ 40ಕ್ಕೂ ಹೆಚ್ಚು ಜನರು ಪ್ರೀ ಪ್ಲ್ಯಾನ್ಡ್ ಆಗಿ ಅಲ್ಲಿ ನಿಂತಿದ್ರು. ಯಾವ ರೀತಿ ಅದನ್ನು ಗಾಡಿಯನ್ನು ಮೀನಿನ ಗಾಡಿಗೆ ತಾಗಿಸಿ ಅದು 2-3 ಗಾಡಿ ಸುತ್ತಾಯಿತು, ಎಲ್ಲ ಪ್ರೀ ಪ್ಲ್ಯಾನ್ ಆಗಿ ಮಾಡಿದ್ದಾರೆ. ಹಾಗಾಗಿ ಇದರ ಹಿಂದೆ ಭಯೋತ್ಪಾದಕ ಸಂಘಟನೆಯ PFIಯ ಕೈವಾಡ ಇರತಕ್ಕಂಥದ್ದು ಇಡೀ ಕರಾವಳಿ ಜನರಿಗೆ ಶಂಕೆ ಇದೆ. ಅದೇ ಅಲ್ಲದೆ ಇದರ ಹಿಂದೆ ಹಣಕಾಸಿನ ನೆರವು ಕೂಡ ಹೊರದೇಶದಿಂದ ಬರತಕ್ಕಂಥದ್ದು, ಅದೇ ನಮ್ಮ ಮಂಗಳೂರಿನ ದಕ್ಕೆ ಬಂದರಿನಿಂದ ಕೂಡ ಇದಕ್ಕೆ ಹಣಕಾಸಿನ ನೆರವು ಬಂದಿದೆ ಅನ್ನತಕ್ಕಂಥದ್ದು ಎಲ್ಲರಿಗೂ ಕೂಡ ಶಂಕೆ ಇದೆ. ಹಾಗಾಗಿ ಈ ನಿಟ್ಟಿನಲ್ಲಿ ಹಣಕಾಸು ಯಾವ ರೀತಿ, ಯಾವ ಕಡೆಯಿಂದ ಹಣಕಾಸಿನ ವ್ಯವಸ್ಥೆ ಆಗಿದೆ, ಆರೋಪಿಗಳು ಎಲ್ಲಿಗೆ ಅವರನ್ನು ಸ್ಥಳಾವಕಾಶ ಯಾರು ನೀಡಿದ್ದಾರೆ, ಇದಕ್ಕೆ ಸಹಕಾರ ಯಾರು ನೀಡಿದ್ದಾರೆ, ಒಟ್ಟಿನಲ್ಲಿ ಆ ಜಾಗದಲ್ಲಿ ಯಾರು ಪ್ರೀ ಪ್ಲ್ಯಾಂಡ್ ಆಗಿದ್ದರು, ಆ ಕೆಲವು ಅಂಗಡಿಗಳಲ್ಲಿ ಇರ್ಬೋದು ಅಥವಾ ಒಂದು ಆ ವ್ಯಾಪಾರ ಕೇಂದ್ರ ಇರ್ಬೋದು, ಆ ಎಲ್ಲರನ್ನ ಕೂಡ ತನಿಖೆಗೆ ಒಳಪಡಿಸಬೇಕು. ಹಾಗಾಗಿ ಎಲ್ಲ ಇದಕ್ಕೆ ಇದರ ಹಿಂದೆ ಯಾರೆಲ್ಲ ಇದರ ವ್ಯವಸ್ಥೆ ಸಂಚು ಹೊರಬರಬೇಕಾದ್ರೆ ಅವರೆಲ್ಲರನ್ನೂ ಕೂಡ ಬಂಧನ ಮಾಡಿ ಅದನ್ನು ವಿಚಾರಣೆ ಮಾಡಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೇನೆ.
ಈಗ ಅವರಿಗೆ ಸಹಾಯ ಮಾಡಿದಂಥ ಮಹಿಳೆ ಮತ್ತು ಯಾರೆಲ್ಲ ವಾಹನ ಕೊಟ್ಟಿದ್ದಾರೆ ಅವರನ್ನು ಇಲ್ಲಿ ತನಕ ಬಂಧನ ಮಾಡಿಲ್ಲ, ಆ ಬಗ್ಗೆ ಏನು ಹೇಳಿ?
ಇಲ್ಲ, ಅವರನ್ನು ವಿಚಾರಣೆನೇ ಮಾಡಿಲ್ಲ. ಇಬ್ಬರು ಬುರ್ಕಾಧಾರಿಗಳು, ಮಹಿಳೆಯರ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಬರ್ತಾರೆ, ಬಂದು ಅವರ ಆರೋಪಿಗಳ ಕೈಗೆ ಏನೋ ಕೊಡ್ತಾರೆ, ಅವರನ್ನು ಬಂಧನ ಮಾಡಿಲ್ಲ. ಮೀನಿನ ವ್ಯಾಪಾರಿ, ಆ ಮೀನಿನ ಗಾಡಿಯನ್ನು ಕೂಡ ಯಾರನ್ನು ಅವರನ್ನು ಕರೆದು ಮಾಡಿಲ್ಲ. ಇನ್ನೊಂದು ಗಾಡಿ ಇತ್ತು ಪಿಕಪ್, ಆ ಯಾರನ್ನು ಕೂಡ ಬಂಧನ ಮಾಡಿಲ್ಲ, ಅವರನ್ನು ವಿಚಾರಣೆ ಮಾಡಿಲ್ಲ. ಹಾಗಾಗಿ ಈ NIA ಮೂಲಕ ಎಲ್ಲ ಏನು ವ್ಯವಸ್ಥೆ ಇದೆ, ಯಾರೆಲ್ಲ ಸಹಕಾರ ಮಾಡಿದವರೆಲ್ಲರೂ ಕೂಡ ಅವರನ್ನು NIA ತನಿಖೆಗೆ ಒಳಪಡಿಸಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಈಗ ನಿಷೇಧಿತ PFI ಸಂಘಟನೆ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಯಾವ ರೀತಿಯಾಗಿ ಹೇಳ್ತೀರಿ?
ಖಂಡಿತ ಖಂಡಿತ ಇದೆ. ಯಾಕಂತ ಹೇಳಿದರೆ PFIಯ ಕಾರ್ಯಕರ್ತ ಫಾಜಿಲ್ನ ಹತ್ಯೆ ಆಗುತ್ತೆ. ಆ ಸಮಯದಲ್ಲಿ PFI ban ಆಗಿರಲಿಲ್ಲ. ಅವರ ಅಣ್ಣ ಆದಿಲ್ PFIಲಿ ಇರತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಬಜ್ಪೆಯಲ್ಲಿ PFIಯ ಕಾರ್ಯಕರ್ತ ಅಂತಲೇ ಕರಿತಾ ಇದ್ರು ಅವನನ್ನು, ಆದಿಲ್ನ. ಆವಾಗ ಬ್ಯಾನ್ ಆಗಿರಲಿಲ್ಲ, ಈಗ ಬ್ಯಾನ್ ಆಗಿದೆ. ಇದರ ಹಿಂದೆ ಮೂಲ ಆರೋಪಿಯ ಆದಿಲ್ ಆಗಿರುವಾಗ ಇದರ ಹಿಂದೆ PFI ಖಂಡಿತವಾಗಿ ಇರತಕ್ಕಂಥದ್ದು ಶಂಕೆ ಇದೆ, ಖಂಡಿತವಾಗಿ ಅದರ ಕಾರ್ಯ ಇರಬಹುದು. ಹಾಗಾಗಿ ಇದನ್ನು NIA ತನಿಖೆಯ ಮೂಲಕ ಅದು ಹೊರಬರಬೇಕಾಗಿದೆ.
ಈಗ ಸುಹಾಸ್ ಹತ್ಯೆ ಪ್ರಕರಣದ NIA ತನಿಖೆಯಿಂದಾಗಿ ಮತ್ತಷ್ಟು ಸತ್ಯಾಂಶ ಹೊರ ಬರುತ್ತೆ ಎಂಬ ನಂಬಿಕೆ ಇದೆ ತಮಗೆ ಹೇಗೆ?
ಖಂಡಿತವಾಗಿ ಇದೆ. ಯಾವಾಗ ಪ್ರವೀಣ್ ನೆಟ್ಟಾರ್ ಹತ್ಯೆಯಲ್ಲಿ 3 ಆರೋಪಿಗಳನ್ನು ಬಂಧನ ಮಾಡಿದರು ಪೊಲೀಸರು, ಆಮೇಲೆ NIA ಕೊಟ್ಟಾಗ 28 ಆರೋಪಿಗಳನ್ನು ಬಂಧನ ಮಾಡಿದ್ದಾರೆ. ಹಾಗಾಗಿ ನಮಗೆ ಖಂಡಿತವಾಗಿ ನಂಬಿಕೆ ಇದೆ, ಖಂಡಿತವಾಗಿ ಸುಹಾಸ್ ಹತ್ಯೆಗೆ ನ್ಯಾಯ ಸಿಗುತ್ತೆ ಅನ್ನತಕ್ಕಂಥ ನಂಬಿಕೆ ನಮ್ಗೆ ಖಂಡಿತವಾಗಿದೆ.
ಇದು ವಿಶ್ವ ಹಿಂದೂ ಪರಿಷತ್ ಪ್ರಮುಖರಾದಂಥ ಪ್ರದೀಪ್ ಸರಿಪಳ್ಳ ಮಾತು. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, News18 Mangaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.